ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Star vibes YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಕಾರ್ ಡ್ರೈವಿಂಗ್ ಸೇರ್ಕೊಳ್ಳೋಣ ಅಂತ ಹೋಗಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ನಮಗೆ ಕಾರ್ ಓಡ್ಸೋಕ್ಕೆ ಬರಲ್ಲ, ನಾನು ಕಲ್ತ್ಕೊಬೇಕು ಅಂತ ನಾನು ಹೇಳ್ತಾ ಇದ್ದೆ. ಅದರಿಂದ ಫಸ್ಟ್ ಕಾರ್ ಬರೋಕ್ಕೂ ಮುಂಚೆ ಸ್ವಲ್ಪ ಟ್ರೈನಿಂಗ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಜಾಯಿನ್ ಆಗ್ತಾಯಿದ್ದೀನಿ. ನನ್ನ ಹತ್ರ ಬೈಕ್ DL ಕೂಡ ಇಲ್ಲ, ಹಾಗೆ ಕಾರು ಎಲ್ಲ ಒಟ್ಟಿಗೆ ಬರುತ್ತೆ ಅಂದ್ಕೊಂಡು ಎರಡರದ್ದು ಸೇರಿ ತೊಗೊತಾ ಇದ್ದೀನಿ ಟ್ರೈನಿಂಗು. ಅಂದರೆ ಗಾಡಿ ಓಡ್ಸೋಕ್ಕೆ ಬರುತ್ತೆ, ಬಟ್ DL ಇರಲಿಲ್ಲ ನನ್ನ ಹತ್ರ. ಸೊ ಅದನ್ನು ಕೂಡ ತೊಗೊತಾ ಇದ್ದೀನಿ. ನಾನು ಎಲ್ಲೂ ಓಡಿಸ್ತಾನೆ ಇರಲಿಲ್ಲ ಗಾಡಿ. ಎಲ್ಲ ಡಾಕ್ಯುಮೆಂಟ್ಸ್ ಇದ್ದರೆ ಮಾತ್ರ ಓಡಿಸ್ಬೇಕು ಆ ಥರ. ಫೈನಲಿ ಇವತ್ತು ಕಾರ್ ಕಲಿತಾ ಇರೋದ್ರಿಂದ ಬೈಕ್ DL ಕೂಡ ನನಗೆ ಬರ್ತಿದೆ. ನಾವು ಕಾರ್ ಎಂಕ್ವೈರಿ ಮಾಡೋಣ ಅಂತ ಹೋದಾಗ ನಾನು ಡ್ರೈವರ್ ಸೀಟಲ್ಲಿ ಕೂತ್ಕೊಂಡು ಟೆಸ್ಟ್ ಮಾಡ್ತಾಯಿದ್ದೆ, ಅಂದರೆ ಮುಂದೆಗಡೆ ಹೇಗೆಲ್ಲ ಕಾಣುತ್ತೆ ಅಂತ. ಅದ್ರ ಬಾನೆಟ್ ತುಂಬಾ ಉದ್ದ ಇತ್ತು, ನನಗೆ ರೋಡ್ ಅಷ್ಟಾಗಿ ಚೆನ್ನಾಗಿ ಕಾಣ್ತಾ ಇರಲಿಲ್ಲ. ಒಂಥರ ಭಯ ಭಯ, ಏನು ಇಷ್ಟು ದೊಡ್ಡದಾಗಿದೆ ಅಂತ ಅನ್ನೋ ಫೀಲ್ ಬರ್ತಿತ್ತು. ಈ ಕಾರಲ್ಲಿ ಅಂದರೆ ಈಗ ಕಲಿಸ್ತಾ ಇದ್ದಾರಲ್ಲ ಆ ಕಾರಲ್ಲಿ ನನಗೇನು ಹಂಗೆ ಅನಿಸ್ತಿರಲಿಲ್ಲ, ಯಾಕಂದರೆ ಬಾನೆಟ್ ಒಂದು ಸ್ವಲ್ಪ ಚಿಕ್ಕ ಇತ್ತು, ಆಮೇಲೆ ಒಂದು ಸ್ವಲ್ಪ ಸ್ಲೋಪ್ ಇತ್ತು, ಡೌನ್ ಎಲ್ಲ ಕಾಣ್ತಿತ್ತು ಚೆನ್ನಾಗಿಯೇ. ನನಗೆ ಧೈರ್ಯ ಮಾಡಿ ಇಲ್ಲ ನಾನು ಕಲೀಲೇಬೇಕು ಅಂತ ಹೋಗಿದ್ರಿಂದ ಸ್ವಲ್ಪನೂ ಭಯ ಇಲ್ಲದೆ ಓಡಿಸ್ತಿದ್ದೆ. ಚೆನ್ನಾಗೇ ಕಲ್ತ್ಕೊತಾ ಇದ್ದೀನಿ. ಕಾರ್ ಡ್ರೈವಿಂಗ್ ಕಲಿಬೇಕಾಗ್ಲೆಲ್ಲ ಒಂದು ಮೈಂಡ್ ನಾನು ಓಡ್ತಾನೆ ಇತ್ತು. ಅಕ್ಕಪಕ್ಕ ಕಾರವರೆಲ್ಲ ಹೋಗ್ತಾಯಿದ್ರೆ ಅವ್ರು ಹೆಂಗೆ ಓಡಿಸ್ತವ್ರೆ, ಅವ್ರು ಹೆಂಗೆ ಕಲ್ತ್ಕೊಂಡ್ರು ಅನ್ನೋ ಒಂಥರ ಏನೋ ಒಂದು ದೊಡ್ಡ ವಿದ್ಯೆ ಕಲ್ತ್ಕೊಬಿಟ್ಟಿದಾರಲ್ಲ ಅವರು ಅನ್ನೋ ಫೀಲಿಂಗಲ್ಲಿತ್ತು. ಸೊ ಈಗ ನಾನು ಒಂದು ಕಾರ್ ಡ್ರೈವಿಂಗ್ ಕಲಿತಾ ಇದ್ದೀನಿ. ಕಲ್ತ ಮೇಲೆ ನನಗೂ ಓಡ್ಸೋಕ್ಕೆ ಬರುತ್ತೆ ಅಂತನೋ ಏನೋ ಒಂಥರ ಖುಷಿ. ಹೆಣ್ಮಕ್ಳು ಯಾವಾಗಲೂ ಎಲ್ಲದರಲ್ಲೂ ಮುಂದೆ ಇರಬೇಕು ಅಂತ ಹೇಳ್ತಾರೆ. ಅದೇ ರೀತಿ ನನಗೊಂಥರ ಪ್ರೌಡ್ ಫೀಲ್ ಆಗ್ತೈತೆ, ಯಾಕಂದರೆ ನಮ್ಮ ಮನೇಲಿ, ನಮ್ಮ ಫ್ಯಾಮಿಲಿಲಿ ಹೆಣ್ಮಕ್ಳಲ್ಲಿ ಫಸ್ಟ್ ನಾನೇ ಕಲಿತಾ ಇರೋದು ಕಾರ್ ಡ್ರೈವಿಂಗ್ನ. ಅದು ಏನೋ ಒಂಥರ ಖುಷಿ ನನಗೆ, ನಾನೇ ಫಸ್ಟ್ ಕಲಿತಾ ಇದ್ದೀನಿ ಕಾರ್ ಡ್ರೈವಿಂಗ್ನ ಅಂತ ಅಂದ್ಕೊಂಡು. ಕಾರ್ ಎಂಕ್ವೈರಿ ಮಾಡ್ಕೊಂಡು ಬರೋಕ್ಕೆ ಹೋದಾಗ ಒಂದಷ್ಟು ಕನ್ಫ್ಯೂಷನ್ಸ್ ಇತ್ತು ನಮಗೆ. ಪಂಚ್ ತೊಗೊಳ್ಳೋದಾ, ಟಿಯಾಗೋ ತೊಗೊಳ್ಳೋದಾ, ಆಲ್ಟ್ರೋಸ್ ತೊಗೊಳ್ಳೋದಾ ಅಂತ ಅಂದ್ಕೊಂಡು. ನಾನು ಒಂದು ಕಾರ್ ಹೇಳಿದ್ರೆ ನನ್ನ ಹಸ್ಬೆಂಡ್ ಒಂದು ಕಾರ್ ಹೇಳ್ತಿದ್ರು. ನನ್ನ ಮಗನಿಗೂ ಚೆನ್ನಾಗಿ ಹುಚ್ಚಿಡಿಸ್ಬಿಟ್ಟಿದ್ದೀವಿ. ಟಾಟಾ ಕಂಪ್ನಿದು ಯಾವ್ಯಾವ ಕಾರಿದೆ ಎಲ್ಲ ಹೆಸರು ಹೇಳ್ತಾನೆ. ಅಮ್ಮ ಟಾಟಾ ಬೇಡ, ನೆಕ್ಸಾನ್ ತೊಗೊಳ್ಳೋದಾ, ನೆಕ್ಸಾನ್ ಬೇಡ, ಆಲ್ಟ್ರೋಸ್ ತೊಗೊಳ್ಳೋದಾ ಅಂತ ಇವನು ಒಂದು ಸ್ವಲ್ಪ ಕಾರ್ ಬಗ್ಗೆ ತಿಳ್ಕೊಂಡಿದ್ದಾನೆ. ಮೂರು ಜನನೂ ಒಂದೊಂದು ಒಂದೊಂದು ಹೆಸರು ಹೇಳ್ತಾಯಿದ್ದೋ. ನಾವು ಈ ಥರ ಕನ್ಫ್ಯೂಷನ್ಸ್ ಇದ್ದಾಗ ದೇವ್ರ ಮುಂದೆ ಈ ಥರ ಚೀಟಿ ಬರೆದು ಯಾವ್ದು ತೊಗೊಬೇಕು ಅಂತ ಅಂದ್ಕೊಂಡು ಒಂದನ್ನು ಸೆಲೆಕ್ಟ್ ಮಾಡ್ತೀವಿ. ಅದು ಯಾವ್ದು ಬರುತ್ತೆ ನಾವು ಅದನ್ನೇ ಫಿಕ್ಸ್ ಆಗ್ತೀವಿ ಹೊರತು ಯಾವುದನ್ನು ನಾವು ಚೇಂಜ್ ಮಾಡಲ್ಲ. ಸೊ ಅದರಿಂದ ನಾವು ಚೀಟಿಲೆಲ್ಲ ಬರೆದು ದೇವ್ರ ಮುಂದೆ ಇಟ್ಟು ಸ್ವಲ್ಪ ಹೊತ್ತು ಅದಾದಮೇಲೆ ನನ್ನ ಮಗನ ಕೈಲಿ ಎತ್ತಿಸಿ ನೋಡೋಣ ಅಂತ ಅಂದ್ಬಿಟ್ಟು ಟೆಸ್ಟ್ ಮಾಡ್ತಾಯಿದ್ದೀವಿ. ಈ ಥರ ಕನ್ಫ್ಯೂಷನ್ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಟೈಮ್ ಈ ಥರ ಪರಿಸ್ಥಿತಿ ಬರುತ್ತೆ, ದೇವ್ರನ್ನೇ ಕೇಳಲೇಬೇಕಾಗತ್ತೆ ನಾವು.
ಫೈನಲಿ ನನ್ನ ಮಗ ಒಂದು ಚೀಟಿ ಪಿಕ್ ಮಾಡ್ದೆ. ಅದ್ರಲ್ಲಿ ಬಂದಿದ್ದು ಟಾಟಾ ಅಡ್ವೆಂಚರ್ ಪ್ಲಸ್ ಈ ಕಾರ್ ಬಂತು. ಫೈನಲಿ ನಾವು ಇದನ್ನೇ ಬುಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಫಸ್ಟ್ ಡೇ ಕಾರ್ ಡ್ರೈವಿಂಗ್ ನಾನು ಯಾವ ರೀತಿ ಓಡಿಸ್ದೆ ಅಂತ ನೀವೇ ನೋಡಿದ್ರಿ. ಈಗ ಒಂದು 3 ಡೇಸ್ ಬಿಟ್ಟು ತೊಗೊಂಡಿರೋ ಅಂಥ ವೀಡಿಯೋ ಇದು. ಈಗ ನೋಡಿ ಎಷ್ಟು ಸ್ಟೇರಿಂಗ್ ಕಂಟ್ರೋಲ್ ಸ್ವಲ್ಪ ಸ್ವಲ್ಪನೇ ಸಿಗ್ತಾಯಿದೆ ನನಗೆ. ಸ್ವಲ್ಪ ಅವರು ಹೇಗೆ ಗೈಡ್ ಮಾಡ್ತಾರೆ ಅದೇ ರೀತಿ ನಾನು ಫಾಲೋ ಅಪ್ ಮಾಡ್ತಾಯಿದ್ದೀನಿ. ಅದರಿಂದ ನನಗೆ ಸ್ವಲ್ಪ ಈಸಿ ಆಗ್ತಾಯಿದೆ. ಫಸ್ಟ್ ಡೇ ಓಡಿಸಿದಾಗ ತುಂಬ ಕಷ್ಟ ಇರುತ್ತೇನೋ, ಕಲಿಯೋದು ತುಂಬ ಲೇಟ್ ಆಗುತ್ತೆ, 20 ದಿನದಲ್ಲಿ ಹೇಗೆ ಕಲಿಬೋದು ಅಂತ ನಾನು ಥಿಂಕ್ ಮಾಡ್ತಿದ್ದೆ. ಬಟ್ ಆಲ್ರೆಡಿ 3 ಡೇಸ್ಗೆ ಒಂದು ಸ್ವಲ್ಪ ಪರವಾಗಿಲ್ಲ, 20 ಡೇಸ್ ಅಷ್ಟೊತ್ತಿಗೆ ಇನ್ನೂ ಚೆನ್ನಾಗೇ ಓಡಿಸ್ತೀನಿ ಅಂತ ಧೈರ್ಯ ಬಂತು. ಹಾಗೆ ಬರ್ತಾ ಹಲಸಿನ ಹಣ್ಣು ತೊಗೊಬಂದಿದ್ದೆ. ಯಾವಾಗಲೂ ಅಲ್ಲಿ ಬಿಡಿಸಿರೋ ಅಂಥದ್ದೇ ತೊಗೊಬರ್ತಿದ್ದೋ. ಈಗ ಫಸ್ಟ್ ಟೈಮ್ ಉಂಡೆ ತೊಗೊಬಂದಿದ್ದೀನಿ. ಫಸ್ಟ್ ಟೈಮ್ ನಾನು ಕೂಡ ಕಟ್ ಮಾಡ್ತಾ ಇರೋದು. ನಮ್ಮಮ್ಮ ಇದ್ದಾಗ ಆವಾಗ ಕಟ್ ಮಾಡ್ತಾಯಿದ್ರು. ಆವಾಗ ಅವ್ರ ಮುಂದೆ ಕೂತ್ಕೊಂಡು ಅವ್ರು ಒಂದೊಂದೇ ಬಿಡಿಸಿ ಬಿಡಿಸಿ ಹಾಕ್ತಾಯಿದ್ರೆ ಎತ್ಕೊಂಡು ಎತ್ಕೊಂಡು ತಿನ್ಕೊತಾಯಿದ್ದೋ. ಅಷ್ಟು ದಿನ ಆದಮೇಲೆ ಮತ್ತೆ ಇವತ್ತು ಉಂಡೆ ತೊಗೊಬಂದಿದ್ದೀನಿ. ಇವತ್ತು ಇದರಲ್ಲಿ ಏನಾದರೂ ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಜಾಸ್ತಿ ಇದೆ, ಇಷ್ಟೆಲ್ಲ ಒಟ್ಟಿಗೆ ತಿನ್ನೋಕ್ಕಾಗಲ್ಲ ನಾವು. ಅದಕ್ಕೆ ಎಲ್ಲ ಬಿಡಿಸಿ ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ಒಂದೊಂದೇ ಒಂದೊಂದೇ ರೆಸಿಪಿ ಮಾಡ್ಬೋದು ಅಂತ ಅಂದ್ಕೊಂಡು, ಜೊತೆಗೆ ಹಲಸಿನ ಹಣ್ಣು ಕೂಡ ತಿನ್ಬೋದು ಅಂತ ಅಂದ್ಕೊಂಡು ದಪ್ಪ ಉಂಡೆನೇ ತೊಗೊಬಂದಿದ್ದೀನಿ. ಯಾಕೆ ದಪ್ಪ ಉಂಡೆ ತೊಗೊಬಂದಿದ್ದೀನಿ ಅಂದರೆ ನಿಮಗೆ ಗೊತ್ತು, ಬ್ಯಾಂಗ್ಳೂರಲ್ಲಿ ಉಂಡೆಗಿಂತ ಬಿಡಿಸಿರೋ ಹಣ್ಣು ತುಂಬ ಕಾಸ್ಟ್ಲಿ ಅಂತ ಅಂದ್ಬಿಟ್ಟು ಅದೇ ದುಡ್ಡಿಗೆ ಉಂಡೆನೇ ಬಂದುಬಿಡುತ್ತೆ. ನಾವು ಆರಾಮಾಗಿ ಬಂದು ಅದನ್ನು ಬಿಡಿಸ್ಕೊಂಡು ತುಂಬ ದಿನನೇ ತಿನ್ಬೋದು. ಇವತ್ತೇನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ, ಹಲಸಿನಲ್ಲಿ ಅಕ್ಕಿನ ರಾತ್ರಿಯೇ ನೆನೆಸಿಟ್ಟಿದ್ದೆ. ಅದನ್ನು ಬೆಳಗ್ಗೆ ಎದ್ಮೇಲೆ ಅಕ್ಕಿ ಮತ್ತು ಕಾಯಿ ತುರಿ ಹಾಕಿ ರುಬ್ಕೊಂಡೆ. ಜೊತೆಗೆ ಹಲಸಿನ ಹಾಕಿ ಕೂಡ ರುಬ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಅದಕ್ಕೊಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬೆಲ್ಲ ಸೇರಿಸಿದ್ದೀನಿ. ಫಸ್ಟ್ ಅಕ್ಕಿ ರುಬ್ಕೊಂಡೆ, ಆಮೇಲೆ ಬೆಲ್ಲ ಮತ್ತು ಕಾಯಿ ತುರಿ ರುಬ್ಕೊಂಡೆ, ನೆಕ್ಸ್ಟು ಹಲಸಿನ ಹಣ್ಣು ರುಬ್ಕೊಂಡೆ. ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಈಗ ಬಾಳೆ ಎಲೆ ಇರುತ್ತಲ್ಲ, ಇದ್ರಲ್ಲಿ ಮಾಡಿದ್ರೇ ಚೆಂದ ಇದಕ್ಕೆ. ಸೊ ಬಾಳೆ ಎಲೆ ನೀಟಾಗಿ ತೊಳೆದು ಸ್ವಲ್ಪ ಬಿಸಿಗೆ ಕಾವಿಗೆ ಕೊಟ್ಟರೆ ಅದು ಅರಿಯಲ್ಲ. ನಾವು ಹೆಂಗೆ ಬೇಕಾದರೂ ನಾವು ಅದನ್ನು ರೊಟೇಟ್ ಮಾಡ್ಬೋದು, ಅರಿಯಲ್ಲ ಆವಾಗ ಬಿಸಿ ಕೊಟ್ಟರೆ. ಸೊ ಬಿಸಿ ಎಲ್ಲ ಕೊಟ್ಟಾದ್ಮೇಲೆ ಅದು ಏನು ಮಾಡಿದೆ ಪೇಸ್ಟ್, ಆ ಪೇಸ್ಟ್ನ ಬಾಳೆ ಎಲೆದ ಮೇಲೆ ಹಾಕಿ ನೀಟಾಗಿ ಮಡಚಿ ಅದನ್ನು ಹಬೆಲಿ ಬೇಯೋಕ್ಕಿಡಬೇಕು. ಸೊ ನಮ್ಮನೆ ಇಡ್ಲಿ ಪಾತ್ರೆಲಿ ನೀಟಾಗಿ ಬೇಯೋಕ್ಕಾಗಲ್ಲ ಅಂತ ಈ ಥರ ಸೋಸೋ ಪಾತ್ರೆಯಲ್ಲಿ ಹಿಂಗೆ ಇಟ್ಟಿದ್ದೀನಿ. ಇದರಲ್ಲೂ ಕೂಡ ಚೆನ್ನಾಗಿ ನೀಟಾಗಿ ಬೆಂದ್ಕೊಳ್ಳುತ್ತೆ ಅಂತ. ಸೊ ಇದು ಒಂದಷ್ಟು ಮಾಡಿಟ್ಟಿದ್ದೆ. ಈಗ ಫೈನಲಿ ಇದ್ರದ್ದು ರಿಸಲ್ಟ್ ನೋಡೋ ಸಮಯ. ಇದು ಒಂದು 20 ಮಿನಿಟ್ಸ್ ಅಷ್ಟು ಬೇಯಿಸಿದೆ, ಒಂದು 20-30 ಮಿನಿಟ್ಸ್ ಅಷ್ಟು.
ಟೇಸ್ಟ್ ಮಾತ್ರ ನಾನು ಫಸ್ಟ್ ಟೈಮ್ ತಿಂದಿದ್ದು ಸೂಪರ್ ಅಂದರೆ ಸೂಪರಾಗಿತ್ತು. ಈ ಥರ ರೆಸಿಪಿ ಎಲ್ಲ ಅವಾಗವಾಗ ಮನೇಲಿ ಮಾಡ್ತಾ ಇರಬೇಕು. ಇಂಥ ರೆಸಿಪಿಗಳನ್ನ ನಾವು ಮಿಸ್ ಮಾಡ್ಕೊತಿದ್ವಲ್ಲ ಅಂತ ಅಂದ್ಬಿಟ್ಟು ಇಷ್ಟು ವರ್ಷ ನಾನು ತಿಂದೇ ಇಲ್ವಲ್ಲ, ಇದೇ ರೀತಿ ಏನೇನಾದರೂ ರೆಸಿಪಿನ ಹುಡುಕಿ ಮಾಡ್ತಾ ಇರಬೇಕು ಇನ್ಮೇಲೆ ಅಂತ ಅನಿಸ್ತು. ಅಷ್ಟು ಚೆನ್ನಾಗಿತ್ತು. ಒಂಥರ ಮೈಲ್ಡ್ ಸ್ವೀಟಾಗಿ, ಯಾರೆಲ್ಲ ಸ್ವೀಟ್ ಇಷ್ಟಪಡ್ತೀರಾ ಅವ್ರಿಗಂತೂ ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಇಷ್ಟಪಡ್ತೀರ. ಹಾಗೆ ಸ್ವೀಟ್ ಇಷ್ಟಪಡದೇ ಹೋದವರು ಕೂಡ ತಿಂತೀರ, ಯಾಕಂದರೆ ಮೈಲ್ಡ್ ಸ್ವೀಟಾಗಿರುತ್ತೆ, ಹೆವಿ ಸ್ವೀಟ್ ಇರಲ್ಲ. ಸ್ವಲ್ಪ ಬೆಲ್ಲದ ಕ್ವಾಂಟಿಟಿ ನಾವು ಕಮ್ಮಿ ಹಾಕ್ಕೊಂಡಿರ್ಬೇಕಾಗತ್ತೆ. ಮೈಲ್ಡಾಗಿರುತ್ತೆ, ಆ ಫ್ಲೇವರು ಬಾಳೆ ಎಲೆದು ಬಿಟ್ಕೊಂಡಿರುತ್ತೆ, ಅದೆಲ್ಲ ಮಾತ್ರ ಅಲ್ಟಿಮೇಟ್. ನೀವು ಒಂದು ಸಲ ಟ್ರೈ ಮಾಡಲೇಬೇಕು. ಯಾರು ಮಾಡಿಲ್ಲ ಅವರು, ಆಲ್ರೆಡಿ ಮಾಡಿರೋರಿಗೆ ಆ ಟೇಸ್ಟ್ ಏನು ಅನ್ನೋದು ಗೊತ್ತಿರುತ್ತೆ. ನಮ್ಮ ಪಾಪು ಅಷ್ಟಾಗಿ ಸ್ವೀಟ್ ತಿನ್ನಲ್ಲ, ಅವನು ಕೂಡ ತುಂಬ ಇಷ್ಟಪಟ್ಟು ತಿಂದಿದ್ದಾನೆ. ನೋಡೋಣ, ಈಗ ನಮ್ಮ ಹಸ್ಬೆಂಡು ಕೊಡ್ತಾಯಿದ್ದೀನಿ, ಅವ್ರು ಹೇಗೆ ರಿಯಾಕ್ಷನ್ ಇರುತ್ತೆ ಅಂತ ನೋಡ್ಬೋದು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಜೊತೆ. Thank you.